ಓಕೆ. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದ ಕುಂದಾದ್ಯೋ ಜೈನ ಧರ್ಮೋಸ್ತು ಮಂಗಲಂ, ಜೈನ ಧರ್ಮೋಸ್ತು ಮಂಗಲಂ, ಜೈನ ಧರ್ಮೋಸ್ತು ಮಂಗಲಂ. ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ತೀರ್ಪುಗಾರರಾಗಿರುವಂತಹ ಮೂಡುಬಿದಿರೆ ಖ್ಯಾತ ಗಾಯಕಿ ಪಲ್ಲವಿ ರಂಜಿತ್ ಇವರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆಯೇ ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಿರುವಂತಹ ಪುಟಾಣಿಗಳಿಗೂ ಕೂಡ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಇದೀಗ ಮೊದಲಾಗಿ Advith Jain. Advith.
Jai Jinendra.
Serial number
C serial number ಎಷ್ಟು ಅಣ್ಣ ಗೊತ್ತುಂಟಾ?
ಐವತ್ತೆಂಟು ಸರ್.
ಐವತ್ತೆಂಟು, ಒಂದು ನಿಮಿಷ.
ಹೊಸತು ಸೇರಿದ ಅಂತ ಇವತ್ತು.
ಹೌದು ಸರ್.
ಒಂದು ನಿಮಿಷ ನೋಡ್ತೇನೆ. ಐವತ್ತ ಎಂಟು.
ಐವತ್ತೆಂಟು ಇಲ್ಲ ಸರ್, ಐವತ್ತೇಳೇ ಇದ್ದದ್ದು ಇವತ್ತು.
ಐವತ್ತೆಂಟು ಇಲ್ಲ, ನೀನು ಮೊನ್ನೆ ಹೆಸರು ಕೊಟ್ಟಿಲ್ವಾ?
ಇಲ್ಲ ಸರ್, ಇವತ್ತು ಕೊಟ್ಟಿದ್ದು.
ಹಾ, ಓಕೆ ಅಣ್ಣ, ಪರವಾಗಿಲ್ಲ ಪರವಾಗಿಲ್ಲ. ಅದ್ವಿತ್ ಜೈನ್ ಮಂಗಳೂರು, ಇದೀಗ ಸ್ಟಾರ್ಟ್ ಮಾಡೋಣ.
ನಮಸ್ಕಾರ. ಜೈ ಜಿನೇಂದ್ರ. ಉನ್ನಿಗ್ರಹೇ ಮನ ಪಂಕಜ ಪುಂಜ ಕಾಂತಿ ಪರ್ಯುಲ್ಲಸನ್ನಕಮಯೂಖ ಶಿಖಾಭಿರಾಮೌ ಪಾದೌ ಪದಾನಿ ತವ ಯತ್ರ ಜಿನೇಂದ್ರ ದತ್ತ ಪದ್ಮಾನಿ ತತ್ರ ವಿಬುಧಾ ಪರಿಕಲ್ಪಯಂತಿ ಇತ್ತಂ ಯಥಾ ತವ ವಿಭೂತಿರಭೂಜಿನೇಂದ್ರ ಧರ್ಮೋಪದೇಶ ವಿನೌ ನ ತಥಾ ಪರಸ್ಯ ಯಾದೃಕ್ ಪ್ರಭಾ ದಿನಕೃತಃ ಪ್ರಹದಾಂಧಕಾರ ತಾದೃಕ್ಕುತೋ ಗ್ರಹಗಣಸ್ಯ ವಿಕಾಸನೋಪಿ ಷ್ಟೋತ್ತನ್ಮದಾವಿಲವಿಲೋಲಕಪೋಲಮೂಲ ಮತ್ತದ್ಭ್ರಮದ್ಭ್ರಮರನಾದ ವಿವೃದ್ಧಕೋಪಂ ಐರಾವತಾಭಮಿವ ಮುದ್ದತಮಾಪತಂತಂ ದೃಷ್ಟ್ವಾ ಭಯಂ ಭವತಿ ನೋ ಭವದಾಶ್ರಿತಾನಾಂ ಭಿನ್ನೇಬ ಕುಂಭಗಳಜ್ವಲಶೋಣಿತಾಕ್ತ ಮುಕ್ತಾಫಲ ಪ್ರಕರಭೂಷಿತ ಭೂಮಿಭಾಗ ಬದ್ಧಕ್ರಮ ಕ್ರಮಗತಂ ಹರಿಣಾಧಿಪೋಪಿ ನಾಕ್ರಾಮತಿ ಕ್ರಮಯುಗ ಜಲಸಂಶ್ರಿತಂ ತೇ ಕಲ್ಪಾಂತಕಾಲಪವನೋದತವನ್ನಿಕಲ್ಪಂ ದಾವಾನಲಂ ಜ್ವಲಿತಮುಜ್ಮಲಮುಜ್ಫಲಿಂಗಂ ವಿಶ್ವಂ ಜಿಗತ್ಸುಮಿವ ಸನ್ಮುಖಮಾಪತಂತಂ ತುನ್ನಾಮ ಕೀರ್ತನಜಲಂ ಶಮಯತ್ಯಶೇಷಂ.
ಓಕೆ, ಅಭಿನಂದನೆಗಳು ಅದ್ವಿತ್ ಎ ಜೈನ್ ಮ- ಅದ್ವಿತ್ ಜೈನ್ ಮಂಗಳೂರು ಅವರಿಗೆ. ಓಕೆ, ಇದೀಗ Vismita A Jain. Vismita A Jain, serial number ಎಷ್ಟಮ್ಮ?
ಇದೀನಿ ಸರ್.
ಸೀರಿಯಲ್ ನಂಬರ್ ಎಷ್ಟು?
ನಲವತ್ತು.
ನಲ್ವತ್ತಾ?
ನಲವತ್ತು. ಹಾ.
ಓಕೆ ಓಕೆ, ಒಂದು ನಿಮಿಷ.
ಆ, ತೀರ್ಪುಗಾರರ ಗಮನಕ್ಕೆ serial number forty Vismita A Jain, Bengaluru. Okay, start ಮಾಡಮ್ಮ.
ಜೈ ಜಿನೇಂದ್ರ. ನನ್ನ ಹೆಸರು ವಿಸ್ಮಿತಾ ಎ ಜೈನ್. ನಾನು ಆರನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಉನ್ನಿದ್ರಹೇ ಮನವ ಪಂಕಜ ಪುಂಜ ಕಾಂತಿ ಪರ್ಯುಲ್ಲಸನ್ನ ಕಮಯೂಕಶಿಖಾಭಿರಾಮ ಪಾದೌ ಪದಾನಿ ತವ ಯತ್ರ ಜಿನೇಂದ್ರ ದತ್ತ ಪದ್ಮಾನಿ ತತ್ರ ವಿಬುಧಾಃ ಪರಿಕಲ್ಪಯन्ति. ಇತ್ತಂ ಯಥಾ ತವ ವಿಭೂತಿರಭೂಜಿನೇಂದ್ರ ಧರ್ಮೋಪದೇಶನ ವಿನಾ ತಥಾ ಪರಸ್ಯ ಯಾದೃಕ್ಪ್ರಭಾದಿನಕೃತ ಪ್ರಹತಾಂಧಕಾರ ತಾದೃಕ್ಕುತೋ ಗ್ರಹಗಣಸ್ಯ ವಿಕಾಸಿನೋಪಿ ಶ್ರೋತನ್ನದಾವಿಲವಿಲೋಲಕಶೋಲಮೂಲ ಮತ್ತ ಭ್ರಮ ಭ್ರಮರನಾದಕೋಪಂ ಐರಾವತಾಧಮಿ ಭವತ್ತತು ಮಾಂ ಪ್ರತಂತಂ ದೃಷ್ಟ್ವಾ ಭಯಂ ಭವತಿ ನೋ ಭವದಾಶ್ರಿತಾನಾಂ. ಭಿನ್ನೇ ಕುಂಭಗಲದುಜ್ಜ್ವಲಶೋಣಿತಾಕ್ತ ಮುಕ್ತಾಫಲ ಪ್ರಕರಭೂಷಿತಭೂಮಿಭಾಗ ಬದ್ಧಕ್ರಮಃ ಕ್ರಮಗತಂ ಮರಿಣಾದಿಶೋಪಿ ನಾಕ್ರಾಮತಿ ಕ್ರಮಯುಗಾಚ ಶ್ರಿತಂ ತೇ. ಕಲ್ಪಾಂತಕಾಲ ಪಾವನೋತ್ತವನ್ನಿಕಲ್ಪಂ ದಾವಾನಲಂ ಜ್ವಲಿತಮುಜ್ಜ್ವಲಸ್ಫುಲಿಂಗಂ ವಿಶ್ವಂ ಜಿಘತ್ಸುಮಿವ ಸಮ್ಮುಖಮುಪತಂತಂ ತ್ವನ್ನಾಮ ಕೀರ್ತನಜಲಂ ಶಮಯತ್ಯಶೇಷಂ. ಆದಿನಾಥ ತೀರ್ಥಂಕರರಿಗೆ ನಮೋ ನಮಃ. ಎಲ್ಲರಿಗೂ ಜೈ ಜಿನೇಂದ್ರ.
ಅಭಿನಂದನೆಗಳು ವಿಸ್ಮಿತಾ ಎ ಜೈನ್ ಅವರಿಗೆ. ಅದ್ಯಾರು ಮತ್ತೊಂದು ಜಾಯ್ನ್ ಆಗಿದ್ದು? ಎ ತ್ರೀ ಜಯ ಅಂತ ಇದೆ, ಯಾರದು? ಓಪನ್ ಮಾಡ್ಕೊಳ್ಳಿ, ಆಡಿಯೋ ವಿಡಿಯೋ ಓಪನ್ ಮಾಡ್ಕೊಳ್ಳಿ.
ಯಾರು ಎ ತ್ರೀ ಅಂತ ಇದ್ದೀರಿ? ಯಾರು? ಇನ್ಯಾರಾದ್ರೂ ಬಾಕಿ ಇದ್ದೀರಾ? ಆ, ಯಾರಾದ್ರೂ ಬಾಕಿ ಇದ್ದೀರಾ? ಇಲ್ಲಲ್ಲ? ಓಕೆ ಮೇಡಮ್, ಮುಗಿಸುವ ಅಲ್ವಾ?
ಹಾ ಸರ್, ಮುಗಿಸುವ. ಯಾರು ಜಾಯಿನ್ ಆಗ್ಲಿಲ್ಲ ಅಲ್ಲ?
ಹೌದು, ಜಾಯಿನ್ ಆಗ್ಲಿಲ್ಲ. ಓಕೆ, ನಮ್ಮ ಇಂದಿನ ಜೈನ ಸಾಹಿತ್ಯ ಸ್ಪರ್ಧೆ ಹದಿಮೂರನೇ ಸ್ಪರ್ಧೆಯಲ್ಲಿ ಎರಡನೇ ದಿನದ ಸಂಚಿಕೆಯಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಕೂಡ, ಇದು ಯಾರು? ಒಂದು ನಿಮಿಷ, ಯಾರದು? ಓಕೆ, ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇವೆ. ಧನ್ಯವಾದಗಳು ಪಲ್ಲವಿ ಮೇಡಮ್, ತಮಗೆ ಧನ್ಯವಾದಗಳು.
ಧನ್ಯವಾದಗಳು.